ಕನ್ನಡ ಚಿತ್ರರಂಗದ ಯಜಮಾನ ಡಾ. vishnuvardhan ಅವರು ನಡೆದ ಮುಳ್ಳಿನ ಹಾದಿಯ ಕತೆ ನಿಮಗೆ ಸಂಪೂರ್ಣವಾಗಿ ಗೊತ್ತಿರಲಿಕ್ಕಿಲ್ಲ. ಕನ್ನಡ ಚಿತ್ರರಂಗದಲ್ಲಿ ಸಾಹಸ ಸಿಂಹ ಅನುಭವಿಸಿದಷ್ಟು ಕಷ್ಟವನ್ನು ಬಹುಶಃ ಯಾವ ಧ್ರುವತಾರೆಯೂ ಅನುಭವಿಸಿರಲಿಕ್ಕಿಲ್ಲ. ಬದುಕಿನುದ್ದಕ್ಕೂ ನೋವನ್ನೇ ಉಂಡು ಪ್ರೀತಿ ಹಂಚಿ ಕನ್ನಡಿಗರ ಮನದಲ್ಲಿ ಚಿರಸ್ಥಾಯಿಯಾಗಿ ನೆಲೆಸಿರುವ ಕನ್ನಡ ಚಿತ್ರರಂಗದ ದಾದಾ ಒಂದ್ ಕಾಲದಲ್ಲಿ ಉಪವಾಸ ಇದ್ದರು. ಅದು 6 ತಿಂಗಳು ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು, ಯಾಕಂದ್ರೆ ಇದು ಸತ್ಯ. ಹೌದು, ಅದು 1976 ವ್ಯವಕಲನ 77 ರ ಸಮಯ. vishnuvardhan ಮತ್ತು ಭಾರತಿ ಅವರ ದಾಂಪತ್ಯಕ್ಕೆ ಆಗಷ್ಟೇ 1 ವರ್ಷ ತುಂಬಿತ್ತು. ಈ ಸಂದರ್ಭದಲ್ಲಿ ಚೆನ್ನೈನಲ್ಲಿದ್ದ ಡಾ. vishnuvardhan ಕೆಲಸ ಇಲ್ಲದೆ ಖಾಲಿ ಕುಳಿತುಕೊಂಡಿದ್ದರು. ದುರಂತ ಅಂದರೆ ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ ಅಂತ ಜಿಮ್ಮಿಗಲ್ಲು ಚಿತ್ರದಲ್ಲಿ ಹಾಡಿದ್ದ ವಿಷ್ಣು ಆ ಚಿತ್ರಕ್ಕೂ ಕೆಲ ವರ್ಷಗಳ ಮುನ್ನ ಹಸಿವಿನಿಂದ ನರಳುತ್ತಿದ್ದರು. ತುತ್ತು ಅನ್ನಕ್ಕೂ ಪರದಾಡಿದ್ದರು. 6 ತಿಂಗಳು ಪತ್ನಿ ಭಾರತಿ ಜೊತೆ ಗಂಜಿ ಕುಡಿದೇ ಹೊಟ್ಟೆ ತುಂಬಿಸಿಕೊಂಡಿದ್ದರು. ನಿಜ, vishnuvardhan ಆಗಲೇ ಖ್ಯಾತಿಯ ಶಿಖರಕ್ಕೇರಿದ್ದರು. ನಾಗರಹಾವು ನಂತರ ಗಂಧದ ಗುಡಿ, ಭೂತಯ್ಯನ ಮಗ ಅಯ್ಯು, ಕಳ್ಳಕುಳ್ಳ, ಒಂದು ರೂಪ ಎರಡು ಗುಣ, ಕಿಟ್ಟು ಪುಟ್ಟು ಹೀಗೆ ಹಲವು ಚಿತ್ರ ಮತ್ತು ಪಾತ್ರಗಳ ಮೂಲಕ ಕನ್ನಡಿಗರ ಹೃದಯವನ್ನು ಗೆದ್ದಿದ್ದರು. ಆದರೆ ಅದ್ಯಾರ ಮಸಣಿ ಕಣ್ಣು ಬಿತ್ತೋ ಅಲ್ಲಿ ತನಕ ಕೈ ತುಂಬಾ ಕೆಲಸವನ್ನೊಂದಿದ್ದ ವಿಷ್ಣು ಕೈ ಖಾಲಿಯಾಗಿ ಹೋಗಿತ್ತು. ಅವಕಾಶದಿಂದ ವಿಷ್ಣು ವಂಚಿತರಾಗಬೇಕಾಯಿತು. ವಿಷ್ಣು ಅಕ್ಷರಶಃ ನಿರುದ್ಯೋಗಿಯಾಗಿ ಹೋಗಿದ್ದರು. ದಿಕ್ಕೆಟ್ಟು ಕುಂತಿದ್ದರು. ಇನ್ನು ಅದಾಗಲೇ 100ಕ್ಕೂ ಹೆಚ್ಚಿನ ಚಿತ್ರಗಳಲ್ಲಿ ನಟಿಸಿದ್ದ ಭಾರತಿ ಅವರು vishnuvardhan ಕೈ ಹಿಡಿದ ಮೇಲೆ ಚಿತ್ರರಂಗದಿಂದ ದೂರವಾಗಿದ್ದರು. ಮನೆಗಂಡ ಸಂಸಾರ ಅಂತ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಹೀಗಾಗಿ ಜೀವನೋಪಾಯಕ್ಕೆ ಮುಂದೇನು ಅನ್ನುವ ಆಲೋಚನೆಯಲ್ಲಿಯೇ ಇಬ್ಬರೂ 6 ತಿಂಗಳು ಗಂಜಿ ಕುಡಿದು ಹೊಟ್ಟೆ ತುಂಬಿಸಿಕೊಂಡಿದ್ದರು. ಇದೇ ಸಮಯದಲ್ಲಿ ಡ್ರೈವರ್ ಆಗುವ ನಿರ್ಧಾರವನ್ನು ತೆಗೆದುಕೊಂಡಿದ್ದರು ವಿಷ್ಣುದಾದ. ಹೌದು, ಅವಕಾಶಗಳಿಲ್ಲದೆ ತುತ್ತು ಅನ್ನಕ್ಕೂ ಪರದಾಡುವಂತಹ ಸಂದರ್ಭದಲ್ಲಿ ಹತಾಶಗೊಂಡಿದ್ದ vishnuvardhan ಅವರು ತಾವು ಪ್ರೀತಿಯಿಂದ ಖರೀದಿಸಿದ್ದ ಬೆಂಜ್ ಕಾರನ್ನು ಟ್ರಾವೆಲ್ಸ್ಗೆ ಬಿಟ್ಟು ತಾವೇ ಡ್ರೈವರ್ ಆಗಿ ಕೆಲಸ ಮಾಡುವ ನಿರ್ಧಾರವನ್ನು ತೆಗೆದುಕೊಂಡಿದ್ದರು. ಭಾರತಿ ಕೂಡ ದಿಕ್ಕ ತೋಚದೆ ವಿಷ್ಣು ತೆಗೆದುಕೊಂಡ ನಿರ್ಧಾರಕ್ಕೆ ಸರಿಯೆಂದು ತಲೆ ಅಲ್ಲಾಡಿಸಿದ್ದರು. ಆದ್ರೆ ಅದೃಷ್ಟ, ದೈವ ಲೀಲೆ. ಇನ್ನೇನು ಟ್ರಾವೆಲ್ಸ್ಗೆ ತಮ್ಮ ಬೆಂಚ್ ಕಾರು ಜೋಡಿಸಿ ವಿಷ್ಣು ಕಾರು ಓಡಿಸಬೇಕು, ಅಷ್ಟರಲ್ಲಿಯೇ BS Somasundar ಹಾಗೂ ಸಂಪತ್ರಾಜ್ ವಿಷ್ಣು ಮನೆ ಬಾಗಿಲು ಬಡಿದಿದ್ದರು. ಭರ್ತಿ 6 ತಿಂಗಳು ಖಾಲಿ ಕುಂತಿದ್ದ ವಿಷ್ಣು ಕೈಗೆ ಅಡ್ವಾನ್ಸ್ ಕೊಟ್ಟು ಹೊಂಬಿಸಲು ಸಿನಿಮಾದಲ್ಲಿ ನೀವೇ ನಟಿಸಬೇಕೆಂದು ಕೇಳಿಕೊಂಡಿದ್ದರು. ಆ ಚಿತ್ರವೇ ಹೊಂಬಿಸಿಲು. ಅಲ್ಲಿ ತನಕ ವಿಷ್ಣು ಮನಸ್ಸಿನಲ್ಲಿ ಹುದುಗಿದ್ದ ನೋವೆಲ್ಲ ಇದೊಂದು ಅವಕಾಶ ದೂರ ಮಾಡಿತು. ಎಲ್ಲವನ್ನೂ ಪಕ್ಕಕ್ಕಿಟ್ಟು ಮತ್ತೆ ಬಣ್ಣ ಹಚ್ಚಿದರು. ಹೊಂಬಿಸಿಲು ಸಿನಿಮಾದಲ್ಲಿ ಕಾಣಿಸಿಕೊಂಡರು. ಮುಂದೆ ಮತ್ಯಾವತ್ತೂ ವಿಷ್ಣು ಖಾಲಿ ಕುಳಿತುಕೊಳ್ಳುವ ಪ್ರಸಂಗವೇ ಬರಲಿಲ್ಲ. ಅಷ್ಟರ ಮಟ್ಟಿಗೆ ಕನ್ನಡ ಚಿತ್ರರಂಗದ ಯಜಮಾನ ಡಾ vishnuvardhan ಚಿತ್ರರಂಗದಲ್ಲಿ ಮತ್ತೆ ಬ್ಯುಸಿಯಾದರು. ಅಂದ್ಹಾಗೆ ಈ ಸಾಹಸ ಸಿಂಹ ಡಾ vishnuvardhan ಅವರ ಅಳಿಯ ಅನಿರುದ್ಧ ನಿರ್ದೇಶನದ ಭಾರತಿ vishnuvardhan ಅವರ ಬಾಳೆ ಬಂಗಾರ ಸಾಕ್ಷ್ಯ ಚಿತ್ರದಲ್ಲಿ ಖುದ್ದು ಭಾರತಿ vishnuvardhan ಅವರು ತಮ್ಮ ಬದುಕಿನಲ್ಲಿ ತಾವು ಅನುಭವಿಸಿದ ಈ 6 ತಿಂಗಳ ನರಕಯಾತನೆ ಬಗ್ಗೆ ಮಾತನಾಡಿದ್ದಾರೆ. ಆ ದಿನಗಳನ್ನು ನೆನೆದಿದ್ದಾರೆ. 2.5 ಗಂಟೆಗಳ ಅವಧಿಯಲ್ಲಿ ಭಾರತಿ ಅವರ ಶಾಲೆ, ಕಾಲೇಜು, ಚಲನಚಿತ್ರಗಳು, ಮದುವೆ, ಜೀವನ ಹೋರಾಟಗಳು ಮತ್ತು ಇತರ ವಿಷಯಗಳನ್ನೊಳಗೊಂಡ ಈ ಸಾಕ್ಷ್ಯಚಿತ್ರಕ್ಕೆ ನಾನ್ ಫೀಚರ್ ಫಿಲ್ಮ್ ವಿಭಾಗದಲ್ಲಿ ರಾಷ್ಟ್ರ ಪ್ರಶಸ್ತಿ ಕೂಡ ಸಿಕ್ಕಿದೆ. ಕನ್ನಡ ಚಿತ್ರರಂಗದಲ್ಲಿ ಮರೆಯಾಗದ ಸಿನಿಮಾ ಆಪ್ತಮಿತ್ರ. ತಮಿಳು ನಿರ್ದೇಶಕ ಪಿ. ವಾಸು ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದರು. ದ್ವಾರಕೀಶ್ ಚಿತ್ರಕ್ಕೆ ಬಂಡವಾಳ ಹೂಡಿದ್ದರು. ಸಾಹಸಸಿಂಹ vishnuvardhan, ರಮೇಶ್ ಅರವಿಂದ್, ಸೌಂದರ್ಯ ಹಾಗೂ ಪ್ರೇಮ ಮುಖ್ಯ ಭೂಮಿಕೆಯಲ್ಲಿ ನಟಿಸಿದ್ದರು. ಗುರುಕಿರಣ್ ಸಂಗೀತದ ಆಪ್ತಮಿತ್ರ ಚಿತ್ರದ ಆಲ್ಬಮ್ ಸೂಪರ್ ಹಿಟ್ ಆಗಿತ್ತು. ಇದು ನಟಿ ಸೌಂದರ್ಯ ಅವರ ಕೊನೆಯ ಸಿನಿಮಾ ಕೂಡ ಹೌದು. ಮಲಯಾಳಂನ ಮಣಿ ಚಿತ್ರತಾಳ್ ರೀಮೇಕ್ ಆಗಿದ್ದ ಆಪ್ತಮಿತ್ರ ಚಿತ್ರದಲ್ಲಿ ಒಂದಷ್ಟು ಬದಲಾವಣೆ ಮಾಡಿಕೊಳ್ಳಲಾಗಿತ್ತು. 2004 ಆಗಸ್ಟ್ 27 ರಂದು ಸಿನಿಮಾ ತೆರೆಗೆ ಬಂದಿತ್ತು. ಈ ಹಾರರ್ ಕಾಮಿಡಿ ಚಿತ್ರದಲ್ಲಿ ಡಾ. ವಿಜಯ್ ಹಾಗೂ ವಿಜಯ ರಾಜೇಂದ್ರ ಬಹದ್ದೂರ್ ಹೀಗೆ ದ್ವಿಪಾತ್ರದಲ್ಲಿ vishnuvardhan ನಟಿಸಿದ್ದರು. ಅವಿನಾಶ್, ಸತ್ಯಜಿತ್, ಶಿವರಾಮ್ ಸೇರಿ ದೊಡ್ಡ ತಾರಾಗಣ ಚಿತ್ರದಲ್ಲಿತ್ತು. ಮುಂದೆ ಈ ಚಿತ್ರದ ಮುಂದುವರೆದ ಭಾಗವಾಗಿ ಆಪ್ತರಕ್ಷಕ ಸಿನಿಮಾ ನಿರ್ಮಾಣವಾಗಿತ್ತು. ಸತತ ಸೋಲುಗಳಿಂದ ಕಂಗೆಟ್ಟಿದ್ದ ನಿರ್ಮಾಪಕ ದ್ವಾರಕೀಶ್ ಆಪ್ತಮಿತ್ರ ಚಿತ್ರ ಮಾಡಿ ಸೋಲಿನ ಸುಳಿಯಿಂದ ಹೊರಬಂದಿದ್ದರು. ವಿಷ್ಣು ದ್ವಾರಕಿ ಸ್ನೇಹಿತರಾಗಿ ಇದ್ದಿದ್ದು ಬಳಿಕ ದೂರಾಗಿದ್ದು ಗೊತ್ತೇ ಇದೆ. ಆದರೆ ಇಬ್ಬರೂ ಪದೇ ಪದೇ ಜಗಳ ಆಡುತ್ತಿದ್ದದ್ದು ಮತ್ತೆ ಒಂದಾಗುತ್ತಿದ್ದದ್ದು ನಡೆಯುತ್ತಲೇ ಇತ್ತು. ರಾಯರು ಬಂದರು ಮಾವನ ಮನೆಗೆ ಸಿನಿಮಾ ಬಂದ 11 ವರ್ಷಗಳ ಬಳಿಕ ಆಪ್ತಮಿತ್ರ ಚಿತ್ರಕ್ಕಾಗಿ ಮತ್ತೆ ಇಬ್ಬರೂ ಜೊತೆಯಾಗಿದ್ದರು. ಅಷ್ಟರಲ್ಲಾಗಲೇ ದ್ವಾರಕೀಶ್ ಒಂದಷ್ಟು ಚಿತ್ರಗಳನ್ನು ನಿರ್ಮಿಸಿ ಕೈ ಸುಟ್ಟುಕೊಂಡಿದ್ದರು. ಸಾಲ ಹೆಚ್ಚಾಗಿತ್ತು. ಆಪ್ತಮಿತ್ರ ಭರ್ಜರಿ ಗೆಲುವು ಅವರನ್ನು ಸಂಕಷ್ಟದಿಂದ ಪಾರು ಮಾಡಿತ್ತು. ಸಾಲದ ನಡುವೆಯೂ ಒಂದಷ್ಟು ಫೈನಾನ್ಸ್ ಪಡೆದು ಚಿತ್ರ ನಿರ್ಮಿಸಿದ್ದರು. ಸಣ್ಣ ಪಾತ್ರದಲ್ಲಿ ದ್ವಾರಕಿ ನಟಿಸಿದ್ದರು. ವಿಷ್ಣು ಸೌಂದರ್ಯ ಅಮೋಘ ಅಭಿನಯ ಪ್ರೇಕ್ಷಕರಿಗೆ ಮೋಡಿ ಮಾಡಿತ್ತು. ಪ್ರೇಕ್ಷಕರು ದೊಡ್ಡ ಮಟ್ಟದಲ್ಲಿ ಸಿನಿಮಾ ನೋಡಿ ಗೆಲ್ಲಿಸಿದ್ದರು. ಮುನಿಸು ಮರೆತು ದ್ವಾರಕೀಶ್ ಜೊತೆ ವಿಷ್ಣು ಚಿತ್ರ ಮಾಡಿದ್ದರು. ಸತತ ಒಂದು ವರ್ಷ ಪ್ರದರ್ಶನ ಕಂಡು ಸಿನಿಮಾ ದಾಖಲೆ ಬರೆದಿತ್ತು. ಕೋಟಿ ಕೋಟಿ ಗಳಿಕೆ ಕಂಡಿದ್ದು ಸುಳ್ಳಲ್ಲ. ಇವತ್ತಿನ ಕಾಲಕ್ಕೆ ಅದು 100 ಕೋಟಿ ಗಳಿಕೆ ಕಂಡಿದ್ದ ಸಿನಿಮಾ ಎಂದರೆ ತಪ್ಪಾಗಲ್ಲ. ಅಷ್ಟರ ಮಟ್ಟದಲ್ಲಿ ಸಿನಿಮಾ ಚಿತ್ರಮಂದಿರಗಳಲ್ಲಿ ಯಶಸ್ವಿಯಾಗಿ ಪ್ರದರ್ಶನ ಕಂಡಿತ್ತು.
ಪ್ರೇಕ್ಷಕರನ್ನು ಸೆಳೆದಿತ್ತು. ಆಪ್ತಮಿತ್ರ ಸಿನಿಮಾ ಗಳಿಕೆ ಎಷ್ಟು ಎನ್ನುವ ಬಗ್ಗೆ ದ್ವಾರಕೀಶ್ ಪುತ್ರ ಯೋಗೀಶ್ ದ್ವಾರಕೀಶ್ ತಿಳಿಸಿದ್ದಾರೆ. ಸುದ್ದಿಮನೆ ಯೂಟ್ಯೂಬ್ ಚಾನೆಲ್ ಸಂದರ್ಶನದಲ್ಲಿ ಈ ಬಗ್ಗೆ ಮಾತನಾಡಿದ್ದಾರೆ. ತಾವು ತಂದೆ ಜೊತೆ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಸಿನಿಮಾ ಆಪ್ತಮಿತ್ರ ಎಂದು ಅವರು ನೆನಪಿಸಿಕೊಂಡಿದ್ದಾರೆ. ಸಿನಿಮಾ ಕಲೆಕ್ಷನ್ ಬಗ್ಗೆ ಎದುರಾದ ಪ್ರಶ್ನೆಗೂ ಉತ್ತರಿಸಿದ್ದಾರೆ. ಆಪ್ತಮಿತ್ರ ಚಿತ್ರದ ಗಳಿಕೆಯಲ್ಲಿ ಅವತ್ತಿನ ಕಾಲಕ್ಕೆ ನಾವು ಮಾಡಿದ್ದ ಸಾಲ ಎಲ್ಲಾ ತೀರಿತ್ತು. ಕೊನೆಗೆ ನಮ್ಮ ಕೈಯಲ್ಲಿ 2 ರಿಂದ 3 ಕೋಟಿ ರೂಪಾಯಿ ಉಳಿಯಿತು ಎಂದು ಯೋಗೀಶ್ ಹೇಳಿದ್ದಾರೆ. ಅಷ್ಟೇ, ಅವತ್ತು ಸಿನಿಮಾ ಟಿಕೆಟ್ ದರ ಕಮ್ಮಿ ಇತ್ತು. HSR layout ಮನೆಗೆ 2 ಕೋಟಿ ಆಯಿತು. ಆಪ್ತಮಿತ್ರ ಚಿತ್ರದ ಪೂರ್ತಿ ಹಣ ನಮಗೆ ಬರಲಿಲ್ಲ, ಅದಕ್ಕೆ ಸಾಕಷ್ಟು ಕಾರಣ ಇದೆ. ಅದನ್ನೆಲ್ಲ ಈಗ ಮಾತನಾಡುವುದು ಬೇಡ ಎಂದು ಯೋಗಿ ಹೇಳಿದ್ದಾರೆ.